ಇನ್ನೊಂದು ಐಫೋನಲ್ಲಿ ಶೂಟ್ ಮಾಡ್ತಿರೋದು, I iPhone seventeen Pro Max. Welcome to Chepekayi ತೋಟ. ಚೆಪೆಕಾಯಿ ಮೀನ್ಸ್ ಸೀಬೆ ಹಣ್ಣು ಅಂತೀವಿ ನಾವು. ಇನ್ನೂ ಒಂದು ವರ್ಡ್. ಇಲ್ಲೆಲ್ಲ ಹಾವುಗಳೆಲ್ಲ ಇರುತ್ತೆ, ಕೇರ್ಫುಲ್ ಆಗಿ. ನಮ್ಮಪ್ಪ ಅಲ್ಲಿದ್ದಾರೆ ನೋಡಿ, ಫೋನಲ್ಲಿ ಮಾತಾಡ್ತಿದ್ದಾರೆ.
ಇದು ಐಫೋನ್ ಟೆಸ್ಟ್ ಮಾಡ್ತಿರೋದು. ಅಲ್ಲಿದ್ದಾರೆ, ಅಷ್ಟು ದೂರದಲ್ಲಿದ್ದಾರೆ, ಎಷ್ಟು ಝೂಮ್ ಮಾಡ್ಬೋದು ಅಂತ. ಇವೆಲ್ಲ ನಾವು ಮಾರಲ್ಲ, ಸೊ ಅದಕ್ಕೆ ಗಿಳಿಗಳಿಗೆ ಮತ್ತು ಪಕ್ಷಿಗಳಿಗೆ ಅಂತ ಬಿಟ್ಬಿಟ್ಟಿರೋದು. ನೋಡಿ, ಗಿಳಿ ಕಚ್ಚಿರೋದು.
ಎಲ್ಲ ಹುಳ ತಿಂದಿದೆ, ಮದ್ದೊಡಿಬೇಕು ಒಂದ್ಸತಿ. ಒಂದ್ಸತಿ ಎಲ್ಲಾರು ಒಂದ್ಸತಿ ಹಾಕ್ಬಿಡ್ತಾರೆ. ಅದೆಲ್ಲ ಜಾಸ್ತಿ ಗಿಡ ಇದೆ, ಹೋಗೋದು ಬೇಡ. ಇಲ್ಲೊಂದು ಕಾಯಿ, ಇಲ್ಲಿ ಒಂದಿದೆ. ಇದು ನಾಳೆವರೆಗೂ ಚೆನ್ನಾಗಿರುತ್ತೆ, ಫ್ರೆಶ್. ಹ್ಮ್ ನಾಲ್ಕು ಬ್ಯಾಗ್ ತಂದಿದ್ದೀನಿ. ವಾವ್, ಕಲರ್ ಬಂದಿದೆ, ಬಟ್ ಚೆನ್ನಾಗಿರುತ್ತೆ ಅಷ್ಟೇ ಟೇಸ್ಟಿಯಾಗಿ. ಎರಡರಲ್ಲಿ ಒಂದು ತಗೊಂತೀನಿ. ಕೆಲವೊಂದು ಹೂವು ನೋಡಿ, ಚೆಪೆಕಾಯಿ ಹೂವು. ಈಗೆಲ್ಲ ಆಲ್ಮೋಸ್ಟ್ ಸಿಟಿಯಲ್ಲಿ ಇರೋದ್ರಿಂದ ತುಂಬ ಜನಕ್ಕೆ ಗೊತ್ತಿರಲ್ಲ. ವೈಟ್ ಫ್ಲವರ್, ಒಳಗಡೆನೂ ವೈಟ್ ಇರುತ್ತೆ, ಜಾಸ್ತಿ ಪಿಂಕ್ ಇರಲ್ಲ. ಎಲ್ಲ ಒಂದು ವಾರಕ್ಕಾಗಷ್ಟು ಇಟ್ಕೊಂಡು ತಿನ್ಬಿಡ್ಬೇಕು. ವಾರ ವಾರ ಬರೋದು ಹೆಲ್ತಿ ಫುಡ್ ಮೇಂಟೈನ್ ಮಾಡೋಕ್ಕೆ, ತಿನ್ನೋಣ ಅಂತ. ಇಲ್ಲೊಂದು ಮಧ್ಯದಲ್ಲಿ
ನನಗೆ ಕಿತ್ಕೊಳ್ಳೋಕ್ಕಾಗಲ್ಲ ಮತ್ತು ಅನ್ಸಲ್ಲ ಅಂದ್ಬಿಟ್ಟು ಕಮ್ಮಿ ತೊಗೊತೀನಿ ಅಂದ್ಬಿಟ್ಟು ನಮ್ಮಪ್ಪ ಬಂದರು ಜಾಸ್ತಿ ಕಿತ್ಕೊಡೋಕ್ಕೆ. ಬೇಗ ಬೇಗ ಎತ್ಕೊಟ್ರು ನಮ್ಮಪ್ಪ. ಜಾಸ್ತಿ ಜಾಸ್ತಿ ಅಂದರೆ ನಂಗೆ ನನ್ನ ಕೈ ಫುಲ್ಲು ತುಂಬಾಗಿ ಬಟ್ಟೆಗೆ ಹಾಕ್ಕೊಂಡೆ. ಬಟ್ಟೆ ಆದಮೇಲೆ ಮತ್ತೆ ಬ್ಯಾಗ್ ತಂದ್ಕೊಂಡ್ರು ನಮ್ಮ ಸಂಜೆಗೆ ತಂದ್ಕೊಟ್ಟು ಮತ್ತೆ ಅದು ಫುಲ್ ಅರ್ಧ ಬ್ಯಾಗ್ ಆಗೋಯ್ತು. ಇನ್ನೂ ತಗೋ ತಗೋ ಅಂತಂದ್ರು, ನಾನು ಸಾಕಪ್ಪ ಅಂತ. ಅದಾದಮೇಲೆ ಇಲ್ಲಿ ಜಸ್ಟ್ ಝೂಮ್ ಟೆಸ್ಟಿಂಗ್ ಮಾಡ್ತಿರೋದು. ಇನ್ನು ಎಲ್ಲ ಆಯಿತು. ಹಿಂದೆ ಹೋಗ್ತಿದ್ರೆ ಇಲ್ಲಿ ಬೆಂಕಿ ಇಟ್ಟಿದ್ದಾರೆ ಎಲ್ಲ ಒಣಗೋಗಿರೋ ಕಡ್ಡಿಗಳಿಗೆ. ಆಮೇಲೆ ಇಲ್ಲಿ ಒಳಗಡೆ ನೋಡಿ ಶೀಪ್ ಶೆಡ್ಡು, ಇದು ಶೀಪ್ ಶೆಡ್ಡು. ಇಲ್ಲಿ ಕುರಿಗಳು ಮೇಯ್ತಿದೆ. ಇದನ್ನ ಒಂದ್ಸತಿ ತೋರಿಸ್ಬಿಡೋಣ ಒಂದ್ಸರಿ ಅಂದ್ಬಿಟ್ಟು. ಇದೇ ನಮ್ಮ ನಾಯಿ ಮರಿಗಳು, ತೋಟದ ನಾಯಿ. ಇವ್ರ ಫ್ರೆಂಡ್ಸಿಗೆ ತಗೊಂಡೋಗಕ್ಕೆ ಸಾಕಾಗಲ್ಲ ಅಂದ್ಬಿಟ್ಟು ಮತ್ತೆ ಎರಡನೇ ಟ್ರಿಪ್ ಕರ್ಕೊಂಬಂದಿದ್ದಾರೆ, ಇಲ್ಲ ನನಗಿನ್ನೂ ಬೇಕು ಅಂದ್ಬಿಟ್ಟು. ಅದಾದಮೇಲೆ ಈ ಕಡೆ ಸೈಡಲ್ಲಿ ನಮ್ಮ ಅಪ್ಪ ಚಿಕಡಿಕಾಯಿ ಹಾಕಿದ್ರು, ಅದು ಸುಮ್ಮನೆ ಹಬ್ಕೊಂಡಿದೆ. ಅದು ಅದನ್ನು ನಾವು ಮಾರಲ್ಲ, ಸೊ ಅದನ್ನ ಹಂಗೆ ಕಿತ್ಕೊಳ್ಳೋಕೆ ಹೋದೆ. ಇದಕ್ಕೆಲ್ಲ ಜಾಸ್ತಿ ಮದ್ದು ಹೊಡೆದಿರಲ್ಲ, ತುಂಬ ಆರ್ಗಾನಿಕ್ ಫುಡ್ಡು. ಅದಕ್ಕೆ ನಾನು ಜಾಸ್ತಿ ಬಂದು ಆಲ್ಮೋಸ್ಟ್ ತೋಟದಲ್ಲೇ ವೆಜಿಟೇಬಲನ್ನು ತಗೊತೀನಿ. ಇದೆಲ್ಲ ಮನೆಗಷ್ಟೇ ಹಾಕ್ಕೊಳ್ಳೋದು, ನಾವೆಲ್ಲ ಸೇಲ್ ಮಾಡಲ್ಲ. ಇದು ತುಂಬ ಜನ ಯಾರು ತೋಟ ಮಾಡ್ತಾರೆ ಅವರೆಲ್ಲ ಆಲ್ಮೋಸ್ಟ್ ಮನೆ ಹತ್ರನೇ ಹಾಕ್ಕೊಂಡ್ಬಿಡ್ತಾರೆ ಏನೇನು ಗಿಡ.
ನೋಡಿ ಕೊಕ್ರೆ. ನೈಸ್, ಎಂಜಾಯ್ ಎಂಜಾಯ್. ಒಂದೆರಡು ಹೊತ್ತು ಮಾಡ್ಕೊಬೋದು. ಇದು sweet corn. Total I think ಜೋಳ ತಗೊಂಬಂದಿದ್ ನಾವು, ತಗೊಂಬಂದು ಇದೆಲ್ಲ ನಾಟಿದ್ದೀವಿ. ಇದು ಸ್ವೀಟ್ ಕಾರ್ನ್. ಆ ಕಡೆ ಒಂದು ಕಾರ್ನ್ ಇದೆ, ಅದು ನಾರ್ಮಲ್ ಕಾರ್ನ್, ಬಟ್ ಇದು ಸ್ವೀಟ್ ಕಾರ್ನ್. ಯಾವ ಥರ ಅಂತ ಗೊತ್ತಿಲ್ಲ, ಕೇಳ್ಬೇಕು ನಮ್ಮ ಅಪ್ಪಗೆ. ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬರ್ತಿದೆ, ಅದಕ್ಕೆ ತುಂಬಾ ಪಕ್ಷಿಗಳು ಮಿಯೋ ಮಿಯೋ ಅಂತ ಚೀಪ್ ಚೀಪಿಂಗ್. ಇದು ನಾಳೆ ನಮ್ಮ ಹಸ್ಬೆಂಡು ಮಾಲ ಹಾಕ್ತಿದ್ದಾರೆ.